ಸ್ನೇಹಿತರೆ ಹಾಗೂ 8ನೇ ತರಗತಿಯ ಎಲ್ಲ ಮತ್ತು ವಿದ್ಯಾರ್ಥಿಗಳಿಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ಈ ತರಗತಿಯಲ್ಲಿ ಕೆಲವು ನೈಸರ್ಗಿಕ ಸಂಪನ್ಮೂಲಗಳು ಈ ಘಟಕವನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈಗ ನೇರವಾಗಿ ಅಧ್ಯಾಯ 15 ಕೆಲವು ನೈಸರ್ಗಿಕ ಸಂಪನ್ಮೂಲ ಈ ಘಟಕವನ್ನು ಪ್ರಾರಂಭ ಮಾಡೋಣ. ಅಧ್ಯಾಯ 15 ಕೆಲವು ನೈಸರ್ಗಿಕ ವಿದ್ಯಮಾನಗಳು. ನೋಡಿ, ನೈಸರ್ಗಿಕ ಸಂಪನ್ಮೂಲಗಳ ಎದಕ್ಕೆ ಕರೀಲಾಗ್ತದಂದ್ರೆ, ಸಂಪನ್ಮೂಲ ಅಥವಾ ನೈಸರ್ಗಿಕ ಸಂಪನ್ಮೂಲ ಅಂದ್ರೆ ಪ್ರಕೃತಿಯಲ್ಲಿ ಸ್ವಾಭಾವಿಕವಾಗಿ ದೊರೆಯುವ ನಮಗೆ ಉಪಯುಕ್ತವಾಗಿರ್ತಕ್ಕಂಥ ಸಂಪನ್ಮೂಲಗಳನ್ನು ನಾವು ನೈಸರ್ಗಿಕ ಸಂಪನ್ಮೂಲ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಗಾಳಿ, ನೀರು, ಆಮೇಲೆ ಬೆಳಕು, ಇದು ಪ್ರಕೃತಿಯಲ್ಲಿ ಸ್ವಾಭಾವಿಕವಾಗಿ ಸಿಗ್ತದೆ, ನಮಗೆ ಉಪಯುಕ್ತವಾಗಿರ್ತಕ್ಕಂಥ ಸಂಪನ್ಮೂಲಗಳವು, ಅವು ನೈಸರ್ಗಿಕ ಸಂಪನ್ಮೂಲಗಳು. ಅವುಗಳ ಬಗ್ಗೆ ಇವತ್ತು ಅಧ್ಯಯನ ಮಾಡ್ಕೋತಾ ಸಾಗೋಣ. ನೋಡಿ, ಈ ಘಟಕದೊಳಗೆ ಚಂಡಮಾರುತಗಳು ಮಾನವನ ಜೀವಕ್ಕೆ ಹಾಗೂ ಸಂಪತ್ತಿಗೆ ಹೆಚ್ಚು ಹಾನಿ ಮಾಡುತ್ತವೆ ಎಂದು ಹಾಗೂ ಈ ವಿನಾಶಕಾರಿ ವಿದ್ಯಮಾನಗಳಿಂದ ನಮಗೆ ಸ್ವಲ್ಪ ಮಟ್ಟಿಗೆ ಆದರೂ ಹೇಗೆ ಕಾಪಾಡಿಕೊಳ್ಳಬೇಕು ಎಂದು ತಿಳಿದಿರುವಿರಿ. ಈ ಘಟಕದಲ್ಲಿ ನಾವು ಮತ್ತೆರಡು ವಿದ್ಯಮಾನಗಳ ಬಗ್ಗೆ ಚರ್ಚೆ ಮಾಡೋಣ, ಮಿಂಚು ಮತ್ತು ಭೂಕಂಪ. ಅಂದ್ರೆ ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ವಿದ್ಯಮಾನಗಳೆಂದಾಗ ಅದರಲ್ಲಿ ಮಿಂಚು ಮತ್ತು ಭೂಕಂಪದ ಬಗ್ಗೆ ತಿಳ್ಕೊಳ್ಳೋಣ. ಹಾಗಾದ್ರೆ ಪ್ರಾರಂಭದಲ್ಲಿ ಮಿಂಚು ಅಂದರೆ ಏನು? ಮಿಂಚು ಅಂದ್ರೆ ಇದು ಮಿಂಚು ಒಂದು ವಿದ್ಯುತ್ ಕಿಡಿ, ಆದರೆ ಕಿಡಿಯ ಪ್ರಮಾಣ ಅಧಿಕ ಇರ್ತದೆ. ಅಂದರೆ ಮಿಂಚು ಅನ್ನೋದು ವಿದ್ಯುತ್ ಕಿಡಿ, ಈ ಕಿಡಿಯ ಪ್ರಮಾಣ ಅಧಿಕವಾಗಿರ್ತದೆ. ಇನ್ನು ಮಿಂಚು ಮೋಡಗಳಲ್ಲಿ ಶೇಖರಣೆಯಾಗಿರುವ ಆವೇಶ ಕಣಗಳಿಂದ ಉಂಟಾಗ್ತದೆ. ಇನ್ನು ಮಿಂಚಿಗೆ ಹೆದರಿ ಭಯಪಡುವ ಅವಶ್ಯಕತೆ ಇಲ್ಲ. ಆದರೆ ಈ ಭಯಾನಕ ಕಿಡಿಗಳಿಂದ ನಮ್ಮನ್ನು ರಕ್ಷಿಸಿಕೊಳ್ಳಲು ಸೂಕ್ತವಾದ ಮುನ್ನೆಚ್ಚರಿಕೆ ಕ್ರಮಗಳನ್ನು ನಾವು ತೆಗೆದುಕೊಳ್ಬೇಕಾಗ್ತದೆ. ಆಕಾಶದಲ್ಲಿ ಗುಡುಗು ಮಿಂಚು ಸಂಭವಿಸಿದಾಗ, ಗುಡುಗು ಮಿಂಚು ಏಕಕಾಲದಲ್ಲಿ ಸಂಭವಿಸಿದರೂ ಸಹ ಗುಡುಗಿನ ಶಬ್ದ ಕೇಳಿಸಿದ ನಂತರ ಮಿಂಚಿನ ಶಬ್ದ ಕೇಳಿಸಾಗ್ತದೆ. ಯಾಕಂದ್ರೆ ಬೆಳಕಿನ ವೇಗ ಶಬ್ದದ ವೇಗಕ್ಕಿಂತ ಅತಿ ವೇಗವಾಗಿರ್ತದೆ. ಬೆಳಕಿನ ವೇಗ ಪ್ರತಿ ಸೆಕೆಂಡಿಗೆ 3 ಲಕ್ಷ ಕಿಲೋಮೀಟರ್ ಚಲಿಸಿದ್ರೆ ಶಬ್ದದ ವೇಗ ಕೇವಲ 344 ಮೀಟರ್ ಪರ್ ಸೆಕೆಂಡ್ ಚಲಿಸ್ತದೆ. ಅಂದ್ರೆ ಗ್ರೀಕರು ಸಾಮಾನ್ಯವಾಗಿ ಕಂಡಂತಹ ಮಿಂಚಿನ ಕಿಡಿಗಳಂದಾಗ ಪ್ರಾಚೀನ ಕಾಲದ ಗ್ರೀಕರಿಗೆ ಸುಮಾರು ಕ್ರಿಸ್ತಪೂರ್ವ 600ರಲ್ಲಿಯೇ ಶಿಲಾರಳವನ್ನು ಕುರಿಯ ತುಪ್ಪಳಕ್ಕೆ ಉಜ್ಜಿದಾಗ ಅದು ಕೂದಲಿನಂಥ ಹಗುರವಾದ ವಸ್ತುವನ್ನು ಆಕರ್ಷಿಸ್ತದೆ ಎಂದು ತಿಳಿದರು. ನೀವು ಉಣ್ಣೆಯ ಅಥವಾ ಪಾಲಿಯೆಸ್ಟರ್ ಬಟ್ಟೆಗಳನ್ನು ದೇಹದ ಮೇಲಿನಿಂದ ತೆಗೆದಾಗ ದೇಹದಲ್ಲಿನ ಕೂದಲು ನೇರವಾಗಿ ನಿಲ್ಲುವುದನ್ನು ಗಮನಿಸಿರಬಹುದು. ಹಾಗೂ ಬೆಳಕು ಇಲ್ಲದಿದ್ದಾಗ ಸಣ್ಣ ಪ್ರಮಾಣದ ಕಿಡಿಗಳು ಹಾಗೂ ಚಿಟಿ ಚಿಟಿ ಶಬ್ದವನ್ನು ಕೇಳಿರ್ಬೋದು. ಬೆಂಜಾಮಿನ್ ಫ್ರಾಂಕ್ಲಿನ್ ಎಂಬ ಅಮೆರಿಕನ್ ವಿಜ್ಞಾನಿಯು 1752ರಲ್ಲಿ ಮಿಂಚು ಮತ್ತು ಬಟ್ಟೆಗಳಿಂದ ಉಂಟಾದ ಕಿಡಿಗಳು ಎರಡೂ ಒಂದೇ ವಿದ್ಯಮಾನಗಳು ಎಂದು ಹೋಲಿಸಿ ತೋರಿಸಿದನು.
ಇನ್ನು ವಿದ್ಯುತ್ ಆವೇಶದ ಗುಣಲಕ್ಷಣ ನೋಡೋಣ. ವಿದ್ಯುತ್ ಆವೇಶ ಇದರ ಗುಣಲಕ್ಷಣ ಅಂದಾಗ ವಿದ್ಯುತ್ ಆವೇಶ ಅಂದರೆ ಏನು ವಿದ್ಯಾರ್ಥಿ ಗೊತ್ತಿರಬೇಕು. ಆವೇಶ ಅಂದ್ರೆ ಈಗ ಒಂದು ಬ್ಯಾಟ್ರಿ ಇರ್ತದೆ, ಒಂದು ಬ್ಯಾಟ್ರಿಯಿಂದ ಒಂದು ವಯರ್ ತೆಗೆದುಕೊಂಡು ಧನಾಗ್ರ ಋಣಾಗ್ರವನ್ನು ಜೋಡಿಸಿರ್ತವೆ. ಧನಾಗ್ರ ಋಣಾಗ್ರ ಅವು ಆವೇಶಗಳಾಗಿರ್ತವೆ. ಧನ ಆವೇಶ ಋಣ ಆವೇಶಗಳು ಅಂತ ಕರೆಯಲಾಗ್ತದೆ. ಉಜ್ಜುವಿಕೆಯಿಂದ ಆವೇಶ ಭರಿತಗೊಳ್ಳುವಿಕೆ, ಆಮೇಲೆ ಅಂದ್ರೆ ಒಂದು ವಸ್ತುವನ್ನು ಉಜ್ಜೋದ್ರಿಂದ ಆವೇಶ ಭರಿತಗೊಳ್ತದೆ. ಆಮೇಲೆ ಆವೇಶದ ವಿಧಗಳು, ಅವುಗಳ ನಡುವಿನ ಪರಸ್ಪರ ಕ್ರಿಯೆಗಳು, ಆವೇಶಗಳ ವರ್ಗಾವಣೆ, ಇವುಗಳ ಬಗ್ಗೆ ತಿಳ್ಕೊತಗೋಣ. ಮೊದಲನೇದು ಉಜ್ಜುವಿಕೆಯಿಂದ ಆವೇಶ ಭರಿತಗೊಳ್ಳುವಿಕೆ ಅಂದರೆ ಏನು ನೋಡಿ. ಒಂದು ಪ್ಲಾಸ್ಟಿಕ್ ರಿಫೇಲ್ ಏನಿರ್ತದಲ್ಲ, ಅದನ್ನು ಪಾಲಿಥಿನ್ನೊಂದಿಗೆ ರಭಸವಾಗಿ ಉಜ್ಜಿದಾಗ ಅದು ಆವೇಶ ಭರಿತಗೊಳ್ತದೆ. ಒಂದು ಪ್ಲಾಸ್ಟಿಕ್ ರಿಫೇಲ್ ಇದ್ದದ್ದು ಪಾಲಿಥಿನ್ ರಭಸವಾಗಿ ಉಜ್ಜಿದಾಗ, ಪಾಲಿಥಿನ್ ಒಂದು ಬಟ್ಟೆಗೆ ರಭಸವಾಗಿ ಉಜ್ಜಿದಾಗ ಅದು ಆವೇಶ ಭರಿತಗೊಳ್ತದೆ. ಹೀಗೆ ಪ್ಲಾಸ್ಟಿಕ್ ಬಾಚಣಿಕೆಯನ್ನು ಒಣಗಿದ ಕೂದಲಿನ ಜೊತೆಗೆ ಉಜ್ಜಿದಾಗ ಅದು ಸಹ ಆವೇಶಭರಿತಗೊಳ್ತದೆ. ಈ ವಸ್ತುಗಳು ಆವೇಶ ಭರಿತ ವಸ್ತುಗಳು ಅಂತ ಕರೆಯಲಾಗ್ತದೆ. ಅಂದರೆ ಯಾವುದೇ ಒಂದು ವಸ್ತು ಮತ್ತೊಂದು ವಸ್ತುವಿಗೆ ಉಜ್ಜಿದಾಗ ಅದು ಆವೇಶಗೊಳ್ಳತಕ್ಕಂಥ ವಸ್ತುಗಳು ಆವೇಶಭರಿತ ವಸ್ತುಗಳು, ಚಾರ್ಜ್ಡ್ ಪಾರ್ಟಿಕಲ್ಸ್ ಅಂತ ಕರೆಯಲಾಗ್ತದೆ. ಅಂದ್ರೆ ಬಾಚಣಿಕೆಯನ್ನು ಒಣಗಿದ ಕೂದಲು ಉಜ್ಜಿದಾಗೂ ಆವೇಶ ಆಗ್ತದೆ. ಆಮೇಲೆ ಪ್ಲಾಸ್ಟಿಕ್ ರಿಪೆಲನ್ನು ಪಾಲಿಥಿನ್ ಬಟ್ಟೆಗೆ ಉಜ್ಜಿದಾಗೂ ಸಹ ಆವೇಶಭರಿತವಾಗ್ತದೆ. ಹೀಗೆ ರಿಪಲ್ ಮತ್ತು ಪ್ಲಾಸ್ಟಿಕ್ ಚಾವಣಿಗಳನ್ನು ಆವೇಶಭರಿತಗೊಳಿಸುವಾಗ ಪಾಲಿಥಿನ್ ಮತ್ತು ಕೂದಲು ಸಹ ಆವೇಶಭರಿತಗೊಳ್ತಾವು. ಇದರಲ್ಲಿ ಒಂದು ಚಟುವಟಿಕೆ ಮಾಡೋಣ. ಕೋಷ್ಟಕದಲ್ಲಿ ಇರ್ತಕ್ಕಂಥ ಒಂದು ಚಟುವಟಿಕೆ, ರಿಪೆಲನ್ನು ಪ್ಲಾಸ್ಟಿಕ್ ಉಣ್ಣೆಯ ಬಟ್ಟೆಗೆ ಜಿಗಿದಾಗ ಕಾಗದ ಆಕರ್ಷಿಸುತ್ತದೆ, ವಿಕರ್ಷಿಸುತ್ತದೆ, ಆವೇಶಭರಿತ ರಹಿತಗೊಂಡವು ಅಂದಾಗ ಇಲ್ಲಿ ಏನು ನೋಡಿ, ಕಾಗದ ಆಕರ್ಷಿತಗೊಳ್ತದೆ, ಆವೇಶಭರಿತವಾಗ್ತದೆ. ಬಲೂನು ಪಾಲಿಥಿನ್ ಉಣ್ಣೆಯ ಬಟ್ಟೆ ಒಣಗಿದ ಕೂದಲಿಗೆ ಉಜ್ಜಿದಾಗ ಸಹ ಇದು ಸಹ ಆವೇಶಭರಿತ ಆಗ್ತದೆ, ಅದು ಸಹ ಆಕರ್ಷಣೆ ಆಗ್ತದೆ. ಇನ್ನು ಅಳಿಸುವ ರಬ್ಬರ್ ಉಣ್ಣೆಗೆ ಉಜ್ಜಿದಾಗ ಏನಾಗ್ತದೆ? ಇದು ಸಹ ಆವೇಶಭರಿತ ಆಗ್ತದೆ, ವಿಕರ್ಷಿತವಾಗಿರ್ತಕ್ಕಂಥದ್ದು ವಿದ್ಯಾರ್ಥಿಗಳು ಗಮನಿಸಬೇಕಾಗ್ತದೆ. ಇನ್ನು ಸ್ಟೀಲ್ ತಂತಿ ಇದೇ ರೀತಿ ಆಗ್ತಕ್ಕಂಥದ್ದು. ಅಂದರೆ ಆವೇಶದ ಇದು ವಿಧಗಳಂದಾಗ ಅವುಗಳ ನಡುವೆ ಪರಸ್ಪರ ಕ್ರಿಯೆಗಳು ನೋಡಿದಾಗ ಎರಡು ಬಲೂನುಗಳಿಗೆ ಗಾಳಿ ಊದಿ ಒಂದಕ್ಕೊಂದು ತಾಗದಂತೆ ನೇತು ಹಾಕಬೇಕಾಗ್ತದೆ. ಚಿತ್ರದಲ್ಲಿರುವಂತೆ ನೋಡಿ ನೇತು ಹಾಕಬೇಕಾಗ್ತದೆ. ಎರಡು ಬಲೂನುಗಳನ್ನು ಉಣ್ಣೆ ಬಟ್ಟೆಯಿಂದ ಉಜ್ಜಿದಾಗ ಅದು ವಿಕರ್ಷಣೆ ಆಗ್ತವೆ. ಅಂದರೆ ಇಲ್ಲಿ ವಿದ್ಯಾರ್ಥಿಗೆ ಅದು ಉಣ್ಣೆ ಬಟ್ಟೆ ಅಂತ ಕೇಳಿದರು. ಅಳಿಸುವ ರಬ್ಬರ್ಗಳನ್ನು ಉಣ್ಣೆ ಬಟ್ಟೆಗೆ ಉಜ್ಜಿದಾಗ, ಬಲೂನು ಪಾಲಿಥಿನ್ ಉಣ್ಣೆ ಬಟ್ಟೆ ಊದಿದಾಗ ವಿಕರ್ಷಣೆ ಆಗ್ತಾವೆ, ಆವೇಶ ಭರಿತಗೊಳ್ಳೋದಿಲ್ಲ. ಆವೇಶ ಆಗ್ತಾವು, ಅದು ವಿಕರ್ಷಣೆ ಆಗ್ತಾವೆ. ಅಂದ್ರೆ ಸಜಾತೀಯ ಆವೇಶಗಳು ವಿಕರ್ಷಿಸುತ್ತವೆ. ಅಂದರೆ ಎರಡೂ ಒಂದೇ ಆವೇಶವನ್ನು ಪಡ್ಕೊಂಡು ಒಂದಕ್ಕೊಂದು ದೂರ ಸರಿತಾವೆ, ಆವೇಶ ಭರಿತ ಆಗ್ತಾವೆ. ಅದರ ಸಜಾತಿಯ ಆವೇಶವನ್ನು ಅಂದ್ರೆ ಪ್ಲಸ್ ಪ್ಲಸ್ ಆವೇಶಗಳನ್ನು ಅಥವಾ ಮೈನಸ್ ಮೈನಸ್ ಆವೇಶಗಳನ್ನು ಪಡ್ಕೊಂಡ ಅವು ಏನಾಗ್ತಾವು, ವಿಕರ್ಷಣೆ ಆಗ್ತಾವು.
ಅದಕ್ಕಾಗಿ ಆವೇಶಗಳ ವಿಧಗಳನ್ನು ಮಾಡ್ತು. ಆವೇಶಗಳ ವಿಧಗಳನ್ನು ಬೇಕಾದ್ರೆ ವಿದ್ಯಾರ್ಥಿಗಳು ತಿಳ್ಕೊಬೇಕಾಗ್ತದೆ. ಸಜಾತಿ ಆವೇಶಗಳ ನಡುವೆ ಪರಸ್ಪರ ಕ್ರಿಯೆ ಯಾವ ರೀತಿ ಆಗ್ತದೆ ಅನ್ನೋ ಮತ್ತೊಂದು ಚಟುವಟಿಕೆ ಮಾಡೋಣ. ಈಗ ಲೇಖನಿಯ ರಿಪೆಲ್ನೊಂದಿಗೆ ಮಾಡೋಣ. ಒಂದು ಲೇಖನ ರಿಪೆಲನ್ನು ಉಣ್ಣೆಯ ಬಟ್ಟೆಯೊಂದಿಗೆ ಜಾಗರೂಕತೆಯಿಂದ ಉಜ್ಜಿದಾಗ ಗಾಜಿನ ಪಾತ್ರೆ ಅಥವಾ ಲೋಟವನ್ನು ನಿಲ್ಲಿಸಬೇಕಾಗ್ತದೆ. ಮತ್ತೊಂದು ರಿಪೆಲನ್ನು ಪಾಲಿಥಿನೊಳಗೆ ಉಜ್ಜಿ ಲೋಟದ ಆವೇಶಭರಿತ ರಿಪೆಲನ್ನು ಬಳಿ ತನ್ನಿ. ಆವೇಶಭರಿತ ತುದಿಗೆ ನಿಮ್ಮ ಕೈಗೆ ತಾಕದಂತೆ ಎಚ್ಚರವಹಿಸಿ. ಲೋಟದಲ್ಲಿ ರಿಪೆಲ್ ಏನಾದರೂ ಪರಿಣಾಮ ಉಂಟಾಗ್ತದೆ, ಏನಾಗ್ತದೆ? ಆವಾಗ ಸಜಾತಿ ಆವೇಶಗಳ ನಡುವೆ ಪರಸ್ಪರ ಕ್ರಿಯೆ ನಡೀತದೆ. ಆಕರ್ಷಣೆ, ಸಜಾತಿಯ ಧ್ರುವಗಳು ವಿಜಾತಿಯ ಧ್ರುವಗಳಿಂದ ಸಜಾತಿಯ ಧ್ರುವಗಳು ವಿಕರ್ಷಣೆ ಮಾಡ್ಕೋತಾವು. ಅಂದ್ರೆ ಸಜಾತಿಯ ಧ್ರುವಗಳು ವಿಕರ್ಷಿಸ್ತಾವು. ಇಲ್ಲಿ ಮತ್ತೊಂದು ಪ್ರಯೋಗ ಐತಿ. ಒಂದು ವಸ್ತುವಿನಿಂದ ಆವೇಶ ಭರಿತಗೊಂಡ ಎರಡು ವಸ್ತುಗಳು ಹತ್ತಿರ ತಂದೆವು. ಬೇರೆ ಬೇರೆ ವಸ್ತುಗಳಿಂದ ಆವೇಶ ಭರಿತಗೊಂಡ ಎರಡು ವಸ್ತುಗಳನ್ನು ಹತ್ತಿರ ತಂದಾಗ ಏನಾಗಬಹುದು ಕಂಡುಹಿಡಿಯೋಣ. ಮೊದಲಿನಂತೆ ರಿಪೆಲನ್ನು ಉಜ್ಜಿ ಗಾಜಿನ ಲೋಟದಲ್ಲಿಡಿ. ಉದ್ದಿದ ಬಲೂನನ್ನು ಈ ರಿಪೆಲ್ನ ಬಳಿ ತನ್ನಿರಿ. ಗಮನಿಸಿದಾಗ ಏನಾಗ್ತದೆ? ವಿಜಾತೀಯ ದ್ರವ ಪರಸ್ಪರ ವಿಕರ್ಷಿಸುತ್ತವೆ. ವಿಜಾತೀಯ ಆವೇಶಗಳು ಪರಸ್ಪರ ಆಕರ್ಷಣೆ ಮಾಡ್ಕೋತಾವೆ. ಅಂದ್ರೆ ಬಲೂನು ಮತ್ತು ಇದು ರಿಪೆಲ್ಲು, ಅಂದ್ರೆ ರಿಪೆಲ್ ಉಜ್ಜಿ ಗಾಜಿನ ಲೋಟದಲ್ಲಿಟ್ಟಾಗ ಬಲೂನನ್ನು ರಿಪೆಲ್ ಇದು ಆಕರ್ಷಣೆ ಮಾಡ್ಕೋತದೆ. ಈಗ ವಿಜಾತೀಯ ಧ್ರುವಗಳಾಗ್ತಾವೆ. ವಿಜಾತೀಯ ಧ್ರುವಗಳು ಪರಸ್ಪರ ಆಕರ್ಷಣೆ ಮಾಡ್ಕೋತಾವು. ಅಂದ್ರೆ ಹೇಳ್ಬೋದು, ಒಂದು ಆವೇಶಭರಿತ ಬಲೂನ್ ಮತ್ತೊಂದು ಆವೇಶಭರಿತ ಬಲೂನನ್ನು ವಿಕರ್ಷಣೆ ಮಾಡ್ಕೋತದೆ. ಇನ್ನು ಒಂದು ಆವೇಶಭರಿತ ರಿಪೆಲ್ ಮತ್ತೊಂದು ಆವೇಶಭರಿತ ರಿಪೆಲನ್ನು ವಿಕರ್ಷಿಸುತ್ತದೆ. ಇನ್ನು ಒಂದು ಆವೇಶಭರಿತ ಬಲೂನ್ ಒಂದು ಆವೇಶಭರಿತ ರಿಪೆಲನ್ನು ಯಾವಾಗಲೂ ಆಕರ್ಷಣೆ ಮಾಡ್ಕೋತದೆ. ವಿದ್ಯಾರ್ಥಿಗಳು ಇವುಗಳನ್ನು ನೋಟು ನೀವು ಮಾಡ್ಕೋಬೇಕಾಗ್ತದೆ. Opposite charge is always attracted. ಇನ್ನು ಒಂದೇ ರೀತಿಯ ಅಂದ್ರೆ ಸಜಾತಿ ಆವೇಶಗಳು ವಿಕರ್ಷಣೆ ಮಾಡ್ಕೋತಾವೆ. ಇನ್ನು ಬೇರೆ ರೀತಿಯ ಅಂದ್ರೆ ವಿಜಾತಿ ಧ್ರುವಗಳು ಅವು ಸಹ ಆಕರ್ಷಣೆ ಮಾಡ್ಕೋತಾವೆ. ಅಂದ್ರೆ ಸಜಾತಿಯ ಧ್ರುವಗಳು ಪರಸ್ಪರ ವಿಕರ್ಷಿಸುತ್ತವೆ, ವಿಜಾತಿಯ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ. ಸಾಮಾನ್ಯವಾಗಿ ರೇಷ್ಮೆಯ ಜೊತೆಗೆ ಉಜ್ಜಿದ ಗಾಜಿನ ಕಡ್ಡಿಯಲ್ಲಿನ ಆವೇಶಗಳನ್ನು ಧನ ಆವೇಶಗಳು ಅಂತ ಕರೆಯಲಾಗ್ತದೆ. ಉಳಿದ ಬೇರೆ ರೀತಿಯ ಆವೇಶಗಳು ಋಣ ಆವೇಶಗಳಾಗಿರ್ತವು. Opposite charge are always attracted ಆಗಿರ್ತವು. ಇನ್ನು ಉಜ್ಜುವಿಕೆಯಿಂದ ಉತ್ಪತ್ತಿಯಾದ ವಿದ್ಯುತ್ ಆವೇಶಗಳು ಸ್ಥಿರವಾಗಿರುತ್ತವೆ, ಅವು ಸ್ವತಃ ಚಲಿಸುವುದಿಲ್ಲ. ಯಾಕಂದ್ರೆ ಈ ಆವೇಶಗಳ ಚಲನೆ ವಿದ್ಯುತ್ ಶಕ್ತಿಯನ್ನು ಉಂಟು ಮಾಡ್ತದೆ. ವಿದ್ಯುತ್ ಮಂಡಲದ ವಿದ್ಯುತ್ ದೀಪವನ್ನು ಉರಿಯುವಂತೆ ಅಥವಾ ವಾಹಕ ತಂತಿಯ ಉಷ್ಣವನ್ನು ಹೆಚ್ಚಿಸುವುದು ವಿದ್ಯುತ್ ಆವೇಶಗಳ ಚಲನೆಯಾಗಿರ್ತದೆ. ಇನ್ನು ಆವೇಶಗಳ ವರ್ಗಾವಣೆ ಬಗ್ಗೆ ನೋಡ್ಕೊಳ್ಳೋಣ. ನೋಡಿ, ವಸ್ತು ಒಂದು ಆವೇಶ ಭರಿತವಾಗಿಯೂ ಅಥವಾ ಇಲ್ಲವೋ ಎಂಬುದನ್ನು ತಿಳಿಯಲು ಬಳಸುವ ಉಪಕರಣಕ್ಕೆ ವಿದ್ಯುತ್ ದರ್ಶಕ, ಎಲೆಕ್ಟ್ರೋಸ್ಕೋಪ್. ಅಂದರೆ ಒಂದು ವಸ್ತು ಒಂದು ವಿದ್ಯುತ್ ಆವೇಶ ಆಗೈತನೋ ಇಲ್ಲೋ ಅನ್ನೋ ಕಂಡುಬೇಕಾದ್ರೆ ವಿದ್ಯುತ್ ದರ್ಶಕವನ್ನು ಬಳಕೆ ಮಾಡಲಾಗ್ತದೆ. ಇದು ವಿದ್ಯುತ್ ದರ್ಶಕ ಒಂದು ಚಿತ್ರ. ವಿದ್ಯುತ್ ಆವೇಶಗಳನ್ನು ಆವೇಶ ಭರಿತ ವಸ್ತುವಿನಿಂದ ಮತ್ತೊಂದು ವಸ್ತುವಿಗೆ ಲೋಹದ ವಾಹಕದ ಮೂಲಕ ವರ್ಗಾಯಿಸಬಹುದು. ಆವೇಶಭರಿತ ವಸ್ತುವಿನಿಂದ ಆವೇಶವನ್ನು ಭೂಮಿಗೆ ವರ್ಗಾಯಿಸುವ ಕ್ರಿಯೆಗೆ ಭೂ ಸಂಪರ್ಕಗೊಳಿಸುವುದು ಅಂತ ಕರೀತೀವಿ. ಅಂದರೆ ಆವೇಶಭರಿತ ವಸ್ತುವನ್ನು ಆವೇಶ ಭೂಮಿ ವರ್ಗಾವಣೆ ಮಾಡುವ ಕ್ರಿಯೆಗೆ ಭೂ ಸಂಪರ್ಕಗೊಳಿಸುವುದು ಅಂತ ಕರೆಯಲಾಗ್ತದೆ. ಇಲ್ಲಿ ಚಿತ್ರದಲ್ಲಿರುವಂತೆ ನಾವು ನೋಡಬಹುದು.
ಇನ್ನು ಮಿಂಚಿನ ಬಗ್ಗೆ ಬಂದಾಗ ನೋಡಿ, ಗುಡುಗು ಸಹಿತ ಮಳೆ ಬರುವ ಸಮಯದಲ್ಲಿ ಗಾಳಿಯ ಪ್ರವಾಹವು ಮೇಲ್ಮುಖವಾಗಿರ್ತದೆ. ಗುಡುಗು ಬರುವ ಮಳೆ ಬರ್ತಕ್ಕಂಥ ಸಮಯದಲ್ಲಿ ಗಾಳಿಯ ಪ್ರವಾಹ ಮೇಲ್ಮುಖವಾಗಿರ್ತದೆ ಮತ್ತು ನೀರಿನ ಹನಿಗಳು ಕೆಳಮುಖವಾಗಿ ಚಲಿಸ್ತವೆ. ನೀರಿನ ಹನಿಗಳು ಕೆಳಮುಖವಾಗಿ ಚಲಿಸ್ತವೆ. ಗಾಳಿಯ ಪ್ರವಾಹ ಮೇಲ್ಮುಖವಾಗಿದ್ರೆ ನೀರು ಕೆಳಮುಖ ಚಲಿಸ್ತದೆ. ಹೀಗೆ ಕ್ಷಿಪ್ರ ಚಲನೆಯು ಆವೇಶಗಳನ್ನು ಬೇರ್ಪಡಿಸ್ತದೆ. ಇನ್ನು ಇಲ್ಲಿಯವರೆಗೂ ಪೂರ್ಣವಾಗಿ ಅರ್ಥವಾಗದ ಈ ಕ್ರಿಯೆಯಲ್ಲಿ ಧನ ಆವೇಶಗಳು ಮೋಡಗಳ ಮೇಲ್ಭಾಗದ ಅಂಚಿನಲ್ಲಿ, ಋಣ ಆವೇಶಗಳು ಮೋಡಗಳ ಕೆಳಭಾಗದ ಅಂಚಿನಲ್ಲಿಯೂ ಶೇಖರಣೆಗೊಳ್ತವು ಮತ್ತು ಧನ ಆವೇಶಗಳು ಭೂಮಿಯ ಸಮೀಪದಲ್ಲಿಯೂ ಸಹ ಶೇಖರಣೆಯಾಗ್ತವು. ಶೇಖರಣೆಯಾದ ಆವೇಶಗಳ ಪರಿಮಾಣ ಅತಿ ಹೆಚ್ಚಾದಂತೆ ಗಾಳಿ ಸಾಮಾನ್ಯವಾಗಿ ವಿದ್ಯುತ್ ಅವಾಹಕದಂತೆ ವರ್ತಿಸುವ ಕಾರಣ ಆವೇಶಗಳ ಚಲನೆಗೆ ಪ್ರತಿರೋಧವನ್ನು ಒಡ್ಡುವುದಿಲ್ಲ. ಇನ್ನು ಋಣ ಮತ್ತು ಧನ ಆವೇಶಗಳು ಒಟ್ಟಿಗೆ ಸೇರಿ ಅತಿ ಪ್ರಕಾಶಮಾನವಾದ ಬೆಳಕಿನ ಗೆರೆಗಳು ಅಂದರೆ ಶಬ್ದವನ್ನು ಉಂಟು ಮಾಡ್ತಾವೆ. ಈ ಗೆರೆಗಳಿಗೆ ಮಿಂಚಾಗಿ ಗೋಚರಿಸ್ತದೆ. ಅಂದ್ರೆ ಋಣ ಮತ್ತು ಧನ ಆವೇಶಗಳು ಒಟ್ಟಿಗೆ ಸೇರಿದಾಗ ಪ್ರಕಾಶಮಾನ ಗೆರೆಗಳು ಉಂಟಾಗ್ತವೆ, ಶಬ್ದ ಉಂಟಾಗ್ತದೆ. ಈ ಗೆರೆಗಳು ಮಿಂಚಾಗಿ ಗೋಚರಿಸ್ತವು. ಈ ಕ್ರಿಯೆಗೆ ವಿದ್ಯುತ್ ಆವೇಶಗಳ ವಿಸರ್ಜನೆ ಅಂತ ಕರೆಯಲಾಗ್ತದೆ. ಅಂದ್ರೆ ಶೇಖರಣೆಯಾಗಿರ್ತಕ್ಕಂಥ ಆವೇಶ ಪರಿಮಾಣ ಅತಿ ಹೆಚ್ಚಾದಾಗ ಗಾಳಿಯಲ್ಲಿ ವಿದ್ಯುತ್ ಅವಾಹಕದಂತೆ ವರ್ತಿಸುವ ಕಾರಣ ಯಾವುದೇ ರೀತಿ ಆವೇಶಗಳ ಚಲನೆ ಪ್ರತಿರೋಧ ಆಗೋದಿಲ್ಲ. ಆದರೆ ಯಾವಾಗ ಋಣ ಆವೇಶ ಧನ ಆವೇಶಗಳು ಒಟ್ಟುಗೂಡ್ತಾವು, ಅತಿ ಪ್ರಕಾಶನ ಗೆರೆಗಳು ಗೋಚರ ಆಗ್ತಾವೆ, ಶಬ್ದ ಉಂಟಾಗ್ತದೆ. ಇನ್ನು ವಿದ್ಯುತ್ ಆವೇಶಗಳ ವಿಸರ್ಜನಾ ಕ್ರಿಯೆಯು ಎರಡು ಅಥವಾ ಹೆಚ್ಚು ಮೋಡಗಳ ನಡುವೆ ಅಥವಾ ಮೋಡ ಮತ್ತು ಭೂಮಿಯ ನಡುವೆ ಉಂಟಾಗ್ತದೆ. ಅಂದ್ರೆ ವಿದ್ಯುತ್ ಆವೇಶ ವಿಸರ್ಜನಾ ಕ್ರಿಯೆ ಎಲ್ಲಿ ನಡೀತದಂದ್ರೆ ಎರಡು ಅಥವಾ ಹೆಚ್ಚು ಮೋಡಗಳ ನಡುವೆ ಆಗ್ಬೋದು, ಮೋಡ ಮತ್ತು ಭೂಮಿಯ ನಡುವೆ ಉಂಟಾಗ್ಬೋದು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಪೂರ್ವಜರು ಹೆದರಿದಂತೆ ನಾವು ಮಿಂಚಿಗೆ ಹೆದರುವ ಅವಶ್ಯಕತೆ ಇಲ್ಲ. ವಿಜ್ಞಾನಿಗಳು ನಮ್ಮಲ್ಲಿರುವ ಅರಿವನ್ನು ಹೆಚ್ಚಿಸಲು ಕಠಿಣ ಪರಿಶ್ರಮ ಪಡುತ್ತಿದ್ದಾರೆ. ಆದಾಗ್ಯೂ ಮಿಂಚು ಜೀವ ಮತ್ತು ಆಸ್ತಿಯನ್ನು ನಾಶ ಮಾಡಬಲ್ಲದು. ಆದ್ದರಿಂದ ಸೂಕ್ತ ಪರಿಹಾರ ಉಪಾಯಗಳಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬಹುದಾಗಿದೆ. ಅಂದರೆ ಮಿಂಚಿನಿಂದ ರಕ್ಷಿಸಿಕೊಳ್ಳಬಹುದಾದ ವಿಧಾನಗಳಂದಾಗ ಗುಡುಗಿನ ಶಬ್ದ ಆಲಿಸುವಿಕೆಯು ಸುರಕ್ಷಿತ ಸ್ಥಳಕ್ಕೆ ತೆರಳಲು ಒಂದು ಎಚ್ಚರಿಕೆಯ ಸಂದೇಶ. ಅಂದರೆ ಗುಡುಗಿನ ಶಬ್ದ ಬಂದಾಗ ನಾವು ಸುರಕ್ಷಿತ ಸ್ಥಳಕ್ಕೆ ಮಾಡ್ತೀವಿ. ಇನ್ನು ಗುಡುಗಿನ ಕೊನೆಯ ಕ್ಷಣದ ಶಬ್ದ ಆಲಿಸುವಿಕೆಯ ನಂತರ ಸುರಕ್ಷಿತ ಪ್ರದೇಶದಿಂದ ಹೊರಬರಲು ಸ್ವಲ್ಪ ಸಮಯ ಕಾಯಬೇಕಾಗ್ತದೆ. ಅಂದ್ರೆ ಸುರಕ್ಷಿತ ಸ್ಥಳದ ಶೋಧ ಅಂದ್ರೆ ಮನೆ ಅಥವಾ ಕಟ್ಟಡವೇ ಸುರಕ್ಷಿತವಾಗಿರ್ತಕ್ಕಂಥ ಸ್ಥಳ. ನೀವೇನಾದರೂ ಬಸ್ಸು ಅಥವಾ ಕಾರ್ನಲ್ಲಿ ಚಲಿಸುತ್ತಿದ್ದರೆ ಕಿಟಕಿ ಮತ್ತು ಬಾಗಿಲನ್ನು ಮುಚ್ಚಿದಲ್ಲಿ ಹೆಚ್ಚು ಸುರಕ್ಷಿತವಾಗಿರ್ತಕ್ಕಂಥದ್ದು. ಅಂದರೆ ನಾವು ಏನಾದರೂ ಬಸ್ನಲ್ಲಿ ಚಲ್ಸಾಕ್ತಂದ್ರೆ, ಕಾರ್ನಲ್ಲಿ ಚಲ್ಸಾಕ್ತಂದ್ರೆ ಕಿಟಕಿಯ ಬಾಗಿಲನ್ನು ಮುಚ್ಚಬೇಕು. ಇದರಿಂದ ಸುರಕ್ಷಿತವಾಗಿರ್ತಕ್ಕಂಥದ್ದು. ಇದರಿಂದ ಏನು ಮಾಡೋದು, ಮಿಂಚಿನ ನಾವು ಸಂರಕ್ಷಣೆ ಮಾಡ್ಬೋದು.
ಇನ್ನು ಗುಡುಗು ಸಹಿತ ಮಳೆಯ ಸಂದರ್ಭದಲ್ಲಿ ಮಾಡಬಹುದಾದ ಅಥವಾ ಮಾಡಬಾರದ ಕೆಲಸಗಳು ನೋಡ್ರಿ. ಮನೆಯ ಹೊರಗೆ ನಾವು ತೆರೆದ ವಾಹನಗಳು ಅಂದರೆ ಮೋಟಾರ್ ಬೈಕ್ಗಳು, ಟ್ರ್ಯಾಕ್ಟರ್ಗಳು, ತಯಾರಿಕೆಗೆ ಬಳಸುವ ಯಂತ್ರೋಪಕರಣಗಳು, ತೆರೆದ ಕಾರುಗಳು ಸುರಕ್ಷಿತವಾಗಿರುವುದಿಲ್ಲ. ಇನ್ನು ಬಯಲು ಪ್ರದೇಶ, ಎತ್ತರವಾದ ಮರಗಳು, ಉದ್ಯಾನವನಗಳು, ಆಶ್ರಯ ತಾಣಗಳು, ಎತ್ತರವಾದ ಸ್ಥಳಗಳ ಮಿಂಚಿನ ಹೊಡೆತದಿಂದ ನಮಗೆ ರಕ್ಷಿತಗೊಳ್ಳುವುದಿಲ್ಲ. ಇನ್ನು ಗುಡುಗು ಸಹಿತ ಮಳೆಯ ಸಮಯದಲ್ಲಿ ಛತ್ರಿಯೊಂದಿಗೆ ಹೊರ ಹೋಗುವುದು ಸರಿಯಲ್ಲ. ಅರಣ್ಯದಲ್ಲಿದ್ದ ಸಣ್ಣ ಸಣ್ಣ ಮರಗಳ ಕೆಳಗೆ ಆಶ್ರಯ ನೀವು ಪಡೆಯಬಹುದಾಗಿದೆ. ಇನ್ನು ಮನೆಯ ಹೊರಗೆ ಅಂದಾಗ ನೀವು ಬಯಲು ಪ್ರದೇಶದಲ್ಲಿ ಯಾವುದೇ ಆಶ್ರಯ ತಾಣಗಳಿಲ್ಲದಿದ್ದಾಗ ಎಲ್ಲ ಮರಗಳಿಗೆ ದೂರವಿರಿ. ಲೋಹದ ಕಂಬಗಳು ಮತ್ತು ವಸ್ತುಗಳಿಂದ ದೂರ ಇರಬೇಕಾಗ್ತದೆ. ಇನ್ನು ಬಯಲಲ್ಲಿ ಮಲಗಬೇಡಿ. ಬದಲಿಗೆ ಕುಕ್ಕರುಗಾಲಿನಲ್ಲಿ ಕುಳಿತು ಎರಡು ಕೈಗಳಿಂದ ಮಂಡಿಯನ್ನು ಬಳಸಿ ತಲೆಯನ್ನು ಅಥವಾ ಎರಡು ಕೈಗಳ ನಡುವೆ ಇರಿಸಿ ಈ ಭಂಗಿಯನ್ನು ಮಿಂಚಿನ ಹೊಡೆತದಿಂದ ನೀವು ರಕ್ಷಿಸಿಕೊಳ್ಳುತ್ತದೆ. ಇನ್ನು ಮನೆಯ ಒಳಗೆ ಅಂದಾಗ ದೂರವಾಣಿ ತಂತಿ, ವಿದ್ಯುತ್ ತಂತಿ ಮತ್ತು ಲೋಹದ ಕೊಳವೆಗಳಿಂದ ಮಿಂಚು ಹೊಡೆಯಬಹುದು. ಗುಡುಗು ಸಹಿತ ಮಳೆಯ ಸಮಯದಲ್ಲಿ ಇವುಗಳ ಸಂಪರ್ಕದಿಂದ ದೂರ ಇರಬೇಕಾಗ್ತದೆ. ಮೊಬೈಲ್ ದೂರವಾಣಿ, ತಂತಿರಹಿತ ದೂರವಾಣಿ ಬಳಸುವುದು ಸುರಕ್ಷಿತ. ಈ ಸಂದರ್ಭದಲ್ಲಿ ತಂತಿರಹಿತ ದೂರವಾಣಿ ಹೊಂದಿರುವ ವ್ಯಕ್ತಿಯನ್ನು ಸಂಪರ್ಕಿಸುವುದು ಸೂಕ್ತವಲ್ಲ. ಮೊಬೈಲ್ ಟೆಲಿಫೋನ್ ಬಳಕೆ ಮಾಡೋದು. ಇನ್ನು ಮನೆಯ ಒಳಗೆ ಅಂದಾಗ ಹರಿಯುವ ನೀರಿನ ಸಂಪರ್ಕ ತಪ್ಪಿಸಲು ಗುಡುಗು ಸಹಿತ ಮಳೆಯ ಸಂದರ್ಭದಲ್ಲಿ ಸ್ನಾನ ಮಾಡುವುದು ಸೂಕ್ತವಲ್ಲ. ಇನ್ನು ವಿದ್ಯುತ್ ಉಪಕರಣಗಳಾದ ಗಣಕಯಂತ್ರ, ದೂರದರ್ಶನ ಮುಂತಾದ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಬೇಕಾಗ್ತದೆ, ಬಂದ್ ಮಾಡಬೇಕಾಗ್ತದೆ. ವಿದ್ಯುತ್ ದೀಪಗಳು ಉರಿಸಬಹುದು, ಅವುಗಳು ಯಾವಾಗಲೂ ಹಾನಿಯನ್ನುಂಟು ಮಾಡುವುದಿಲ್ಲ. ವಿದ್ಯುತ್ ದೀಪವನ್ನು ಉರಿಸಬಹುದು. ಇನ್ನು ಮಿಂಚು ವಾಹಕಗಳಂದಾಗ ಮಿಂಚಿನಿಂದಾಗುವ ಪರಿಣಾಮದಿಂದ ಕಟ್ಟಡಗಳು ರಕ್ಷಿಸಲು ಉಪಯೋಗಿಸುವ ಸಾಧನವೇ ಮಿಂಚು ವಾಹಕ ಅಂತ ಕರೆಯಲಾಗ್ತದೆ. ಕಟ್ಟಡಕ್ಕೆ ಅಳವಡಿಸಿದ ಸರಳು ಅಥವಾ ವಿದ್ಯುತ್ ಆವೇಶಗಳನ್ನು ಭೂಮಿಗೆ ವರ್ಗಾಯಿಸುವ ಸುಲಭ ಮಾರ್ಗ ಕಲ್ಪಿಸ್ತದೆ. ಇನ್ನು ನಿರ್ಮಾಣ ಹಂತದಲ್ಲಿ ಲೋಹದ ಸ್ತಂಭಗಳು, ವಿದ್ಯುತ್ ತಂತಿಗಳು ಮತ್ತು ನೀರಿನ ಕೊಳವೆಗಳು ಸಹ ಸ್ವಲ್ಪ ಮಟ್ಟಿಗೆ ನಮ್ಮನ್ನು ರಕ್ಷಿಸ್ತವೆ. ಆದರೆ ಗುಡುಗು ಸಹಿತ ಮಳೆಯ ಸಂದರ್ಭದಲ್ಲಿ ಅವುಗಳನ್ನು ಸ್ಪರ್ಶಿಸಬಾರದು. ಅವುಗಳನ್ನು ಏನು ಮಾಡ್ಬೋದು? ಸ್ಪರ್ಶ ಮಾಡಬಾರದು. ಈ ರೀತಿ ನಾವು ಮಿಂಚು ವಾಹಕ ಪಟ್ಟಿಯನ್ನು ಭೂಮಿಗೆ ಅರ್ಥಿಂಗನ್ನು ಮಾಡ್ಬೋದು. ಇನ್ನು ಭೂಕಂಪಗಳ ಬಗ್ಗೆ ತಿಳ್ಕೊಳ್ಳೋಣ. ಭೂಕಂಪ ಮನುಷ್ಯ ಮತ್ತು ಇತರ ಜೀವ ಸಂಕುಲಗಳು ಮತ್ತು ಸಂಪತ್ತಿಗೆ ಅತ್ಯಂತ ಹೆಚ್ಚು ಪರಿಣಾಮವನ್ನು ಉಂಟು ಮಾಡ್ತಕ್ಕಂಥ, ಅತಿ ಹೆಚ್ಚು ಪ್ರಮಾಣದಲ್ಲಿ ಹಾನಿಯನ್ನು ಉಂಟು ಮಾಡ್ತದೆ. ಭಾರತದ ಉತ್ತರ ಕಾಶ್ಮೀರದ ಉರಿ ಮತ್ತು ತಂಗ್ದಾರ್ ಪಟ್ಟಣಗಳಲ್ಲಿ, ಉತ್ತರ ಕಾಶ್ಮೀರದ ಉರಿ ಮತ್ತು ತಂಗ್ದಾರ್ ಪಟ್ಟಣಗಳಲ್ಲಿ 2005ರ ಅಕ್ಟೋಬರ್ 5ರಂದು ದೊಡ್ಡ ಪ್ರಮಾಣದ ಭೂಕಂಪ ಸಂಭವಿಸಿತು. 2005 ಅಕ್ಟೋಬರ್ 5ರಂದು ದೊಡ್ಡ ಪ್ರಮಾಣದಲ್ಲಿ ಉರಿ ಮತ್ತು ತಂಗ್ದಾರ್ ಪಟ್ಟಣದಲ್ಲಿ ದೊಡ್ಡ ಪ್ರಮಾಣದ ಭೂಕಂಪ ಆಯಿತು. ಇದಕ್ಕೂ ಮೊದಲು 2001ರಲ್ಲಿ ಜನವರಿ 26ರಂದು ಗುಜರಾತ್ನ ಭುಜ್ ಜಿಲ್ಲೆಯಲ್ಲೂ ದೊಡ್ಡ ಪ್ರಮಾಣ ಭೂಕಂಪ ಸಂಭವಿಸಿತು.
ಭೂಕಂಪ ಅಂದರೆ ಏನು? ಅತಿ ಕಡಿಮೆ ಅವಧಿಯಲ್ಲಿ ಭೂಮಿ ಹಠಾತ್ ಅಲುಗಾಡುವಿಕೆ ಅಥವಾ ನಡುಗುವಿಕೆ. ಅತಿ ಕಡಿಮೆ ಅವಧಿಯಲ್ಲಿ ಭೂಕಂಪ, ಭೂಮಿ ಸಾಕಷ್ಟು ಹಠಾತ್ವಾಗಿ ಆ ಕಡೆ ಈ ಕಡೆ ಅಲುಗಾಡೋದು, ನಡುಗೋದಕ್ಕೆ ನಾವು ಭೂಕಂಪ. ಭೂಮಿಯ ತೊಗಟೆಯ ತಳಭಾಗದಲ್ಲಿ ಉಂಟಾಗುವ ಅಡಚಣೆಯಿಂದ ಭೂಕಂಪ ಉಂಟಾಗ್ತದೆ. ನೋಡಿ, ಭೂಕಂಪ ಅಂತ ಎದಕ್ಕೆ ಕರೆಯಲಾಗ್ತದೆ ಅಂದ್ರೆ ಅತಿ ಕಡಿಮೆ ಅವಧಿಯಲ್ಲಿ ಭೂಕಂಪ ಹಠಾತ್ವಾಗಿ ಅಲುಗಾಡೋದಕ್ಕೆ ಅಥವಾ ನಡುಗೋದಕ್ಕೆ ನಾವು ಏನು ಕರಿತೀವಿ? ಭೂಕಂಪ ಅಂತ ಕರೆಯಲಾಗ್ತದೆ. ಇನ್ನು ಭೂಮಿಯ ತೊಗಟೆಯ ತಳಭಾಗದಲ್ಲಿ ಉಂಟಾಗ್ತಕ್ಕಂಥ ಅಡೆತಡೆಯಿಂದ ಭೂಕಂಪ ಉಂಟಾಗಬಹುದು. ನೋಡಿ, ಭೂಕಂಪದ ಪ್ರವಾಹಗಳು ಭೂಕುಸಿತ ಮತ್ತು ಸುನಾಮಿ ಅಲೆಗಳನ್ನು ಉಂಟು ಮಾಡ್ತದೆ. 2004ರಲ್ಲಿ ಡಿಸೆಂಬರ್ 26ರಂದು ಭಾರತ ಹಿಮ ಮಹಾಸಾಗರದಲ್ಲಿ ಅತಿ ದೊಡ್ಡ ಪ್ರಮಾಣದಲ್ಲಿ ಸುನಾಮಿ ಉಂಟಾಗಿತ್ತು. ಯಾವಾಗ ರೀ? 2004 ಡಿಸೆಂಬರ್ 26ರಂದು ಭಾರತದ ಹಿಮಸಾಗರದಲ್ಲಿ ಅತಿ ದೊಡ್ಡ ಪ್ರಮಾಣ ಸುನಾಮಿ ಉಂಟಾಗಿತ್ತು. ಇದರಿಂದ ಭೂಕಂಪದ ಪ್ರವಾಹ, ಭೂಕುಸಿತ, ಸುನಾಮಿಗಳು ಅಲೆಗಳನ್ನು ಉಂಟು ಮಾಡ್ತಾವು. ಅಂದ್ರೆ ಭೂಕಂಪ ಉಂಟಾಗಲು ಪ್ರಮುಖ ಕಾರಣ ಏನಂದ್ರೆ ಭೂಮಿಯ ಹೊರಕವಚಗಳಾದಂತಹ ತೊಗಟೆಯ ತಳಭಾಗದಲ್ಲಿ ಅಡಚಣೆ ಉಂಟಾಗ್ತದೆ. ಭೂಮಿಯ ಹೊರಕವಚದ ತೊಗಟೆ ಆದಂತಹ ಆ ತೊಗಟೆ ತಳಭಾಗದಲ್ಲಿ ಏನಾಗ್ತದೆ, ಒಮ್ಮೊಮ್ಮೆ ಅಡೆತಡೆ ಉಂಟಾಗ್ತದೆ. ಈ ಅಡೆತಡೆ ಉಂಟಾಗಿ ಭೂಮಿಯ ನಡುಕ ಉಂಟಾಗ್ತದೆ. ಹೀಗೆ ಭೂಮಿಯ ಹೊರಕವಚ ಒಂದು ತುಣುಕಿನಿಂದಾಗಿಲ್ಲ, ಅದು ಛಿದ್ರಗೊಂಡಿದೆ. ಪ್ರತಿ ಛಿದ್ರವು ತಟ್ಟೆ ಆಕಾರದಲ್ಲಿದೆ. ಈ ಭೂಮಿಯ ತಟ್ಟೆಗಳು ಅಂದ್ರೆ ಭೂಫಲಕಗಳು ನಿರಂತರವಾಗಿ ಚಲನೆಯಲ್ಲಿರ್ತವೆ. ಈ ತಟ್ಟೆಗಳು ಪರಸ್ಪರ ಉಜ್ಜಿದಾಗ ಅಥವಾ ಪರಸ್ಪರ ತಗುಲಿದಾಗ ಭೂಮಿಯ ತೊಗಟೆಯಲ್ಲಿ ಅಡೆತಡೆ ಅಥವಾ ನಡುಕ ಉಂಟಾಗಬಹುದು. ಆ ಪದರಗಳು ಯಾವಂದ್ರೆ ತೊಗಟೆ, ಮ್ಯಾಂಟಲ್, ಹೊರಗರ್ಭ, ಒಳಗರ್ಭ ಅಂತ ಬರ್ತಕ್ಕಂಥದ್ದು. ಅಂದ್ರೆ ಅಡೆತಡೆಯ ಭೂಮಿಯ ಮೇಲ್ಪದರಲ್ಲಿ ಉಂಟಾಗಿರ್ತಕ್ಕಂಥದ್ದು ಅದ ಭೂಕಂಪ. ಈಗೇನಾಗ್ತದೆ, ಒಂದು ಪದರು ಮತ್ತೊಂದು ಪದರಕ್ಕೆ ಡಿಕ್ಕಿ ಹೊಡಿತಕ್ಕಂಥದ್ದು, ಉಜ್ಜಿ ಡಿಕ್ಕಿ ಹೊಡಿತಕ್ಕಂಥ ಸಂದರ್ಭಗಳು, ಭೂತ ತಟ್ಟೆಗಳ ಚಲನೆ ಆಗ್ತದೆ. ಈ ಚಿತ್ರವನ್ನು ನೋಡಿದಾಗ ವಿದ್ಯಾರ್ಥಿಗಳಿಗೆ ಅದು ಗೊತ್ತಾಗ್ತದೆ. ನಮಗೆ ಭೂಕಂಪ ಹೇಗೆ ಉಂಟಾಗ್ತದೆ ಎಂಬುದರ ಖಚಿತ ಮಾಹಿತಿ ಇದೆಯಾದರೂ ಎಲ್ಲಿ ಯಾವಾಗ ಸಂಭವಿಸುತ್ತದೆ ಎಂಬುದು ಊಹಿಸಲು ಸಾಧ್ಯವಿಲ್ಲ. ಜ್ವಾಲಾಮುಖಿಯ ಸ್ಫೋಟಕದಿಂದ ಅಥವಾ ಉಲ್ಕೆಯು ಭೂಮಿಗೆ ಅಪ್ಪಳಿಸುವುದರಿಂದಲೂ ಅಥವಾ ಒಳಭಾಗದಲ್ಲಿ ಪರಮಾಣು ಸ್ಫೋಟಗೊಂಡಾಗಲೂ ಭೂಮಿಯ ಮೇಲೆ ನಡುಕ ಉಂಟಾಗ್ತದೆ. ಆದರೆ ಹೆಚ್ಚು ಪ್ರಮಾಣದ ಭೂಕಂಪಗಳು ಭೂತಟ್ಟೆಗಳ ಚಲನೆಯಿಂದ ಉಂಟಾಗ್ತವು. ಭೂತಟ್ಟೆಗಳ ಚಲನೆಯಿಂದಲೇ ಹೆಚ್ಚು ಪ್ರಮಾಣದಲ್ಲಿ ಭೂಕಂಪಗಳು ಸಂಭವಿಸ್ತವು. ಇನ್ನು ಭೂತಟ್ಟೆಗಳ ಗಡಿಭಾಗದಲ್ಲಿ ದುರ್ಬಲವಾದ ವಲಯಗಳಾಗಿದ್ದು, ಈ ದುರ್ಬಲ ವಲಯಗಳಲ್ಲಿ ಸೈಸ್ಮಿಕ್ ಅಂದ್ರೆ ಭೂಕಂಪ ಅಥವಾ ನ್ಯೂನತಾ ವಲಯಗಳು ಅಂತ ಕರೆಯಲಾಗ್ತದೆ. ಇನ್ನು ಭಾರತದಲ್ಲಿ ಭಯಭೀತಿಯುಂಟು ಮಾಡುವ ಪ್ರದೇಶಗಳಂದ್ರೆ ಕಾಶ್ಮೀರ, ಪಶ್ಚಿಮ ಮತ್ತು ಮಧ್ಯ ಹಿಮಾಲಯ, ಪೂರ್ಣ ಪ್ರಮಾಣದ ಈಶಾನ್ಯ ಭಾಗ, ಆಮೇಲೆ ಕುಚ್ನ ರನ್ ಪ್ರದೇಶ, ಆಮೇಲೆ ರಾಜಸ್ಥಾನ ಮತ್ತು ಭಾರತದ ಗಂಗಾ ನದಿಯ ಬಯಲು ಪ್ರದೇಶ. ಇಲ್ಲಿ ಅತಿ ಹೆಚ್ಚಾಗಿ ಭೂಕಂಪಗಳು ಸಂಭವಿಸ್ತವು.
ಇನ್ನು ದಕ್ಷಿಣ ಭಾರತದಲ್ಲಿ ಕೆಲವು ಪ್ರದೇಶಗಳಲ್ಲೂ ಸಹ ಅಪಾಯಗಳು ವಲಯಗಳದಾವು. ಭಾರತದಲ್ಲಿ ಈ ಭೂತಟ್ಟೆಗಳ ಚಲನೆ ಹೆಂಗೆ ಆಗ್ತದೆ? ಗಂಗಾ ಬಯಲು, ಟಿಬೆಟ್ನ ಪ್ರಸ್ಥಭೂಮಿ, ಯುರೇಷಿಯಾದ ಪ್ರಸ್ಥಭೂಮಿ, ಮೌಂಟ್ ಎವರೆಸ್ಟ್, ಹಿಮಾಲಯ, ಹಿಂದೂ ಮಹಾಸಾಗರ, ಭಾರತೀಯ ಪ್ರಸ್ಥಭೂಮಿಯಲ್ಲಿ ಯಾವ ರೀತಿ ತಟ್ಟೆಗಳ ಚಲನೆ ಆಗೈತಿ ಅನ್ನೋದು ಇಲ್ಲಿ ಒಂದು ಚಿತ್ರದ ಸನ್ನಿವೇಶವನ್ನು ಕೊಡಲಾಗಿದೆ. ಅಂದ್ರೆ ಭೂಕಂಪತೆ ಏನು ಕರೆಯಲಾಗ್ತದೆ, ಈ ಭೂಕಂಪದ ಸಾಮರ್ಥ್ಯ ಎಷ್ಟು, ಆ ಭೂಕಂಪದ ಸಾಮರ್ಥ್ಯವನ್ನು ಅಳತೆ ಮಾಡುವ ಪ್ರಮಾಣವನ್ನು ರಿಕ್ಟರ್ ಸ್ಕೇಲ್ದಲ್ಲಿ ಹೇಳ್ತಾರೆ. ಅಂದ್ರೆ ಭೂಕಂಪದ ತೀವ್ರತೆಯನ್ನು ಅಳತೆ ಮಾಡುವ ಸಾಧನ ರಿಕ್ಟರ್ ಸ್ಕೇಲ್. ರಿಕ್ಟರ್ ಮಾಪಕ ಇದು ಅಳತೆಯು 7ಕ್ಕಿಂತ ಹೆಚ್ಚಿದ್ದರೆ ಅದು ವಿನಾಶಕಾರಿ ಭೂಕಂಪ ಆಗಿರ್ತದೆ. ರಿಕ್ಟರ್ ಸ್ಕೇಲ್ 7ಕ್ಕಿಂತ ಹೆಚ್ಚಾದರೆ ಅದು ವಿನಾಶಕಾರಿ ಭೂಕಂಪ ಆಗಿರ್ತದೆ. ಭುಜ್ ಮತ್ತು ಕಾಶ್ಮೀರದಲ್ಲಿ ಸಂಭವಿಸಿದ ಭೂಕಂಪಗಳ ಅಳತೆಯು 7.5ಕ್ಕಿಂತ ಹೆಚ್ಚಿತ್ತು. ಇದರಿಂದ ಅತಿ ಹೆಚ್ಚು ವಿನಾಶವಾಗಿ ಸಂಭವಿಸಿತು. ಹಂಗಾರೆ ಭೂಕಂಪಗಳಿಂದ ನಾವು ರಕ್ಷಣೆ ಹೆಂಗೆ ಪಡೆಯೋದು? ಈ ಪ್ರದೇಶದಲ್ಲಿನ ಕಟ್ಟಡಗಳನ್ನು ಭಾರೀ ನಡುಕವನ್ನು ತಡೆಗಟ್ಟುವ ರೀತಿ ವಿನಾಶಗೊಳಿಸಬೇಕು. ರೂರ್ಕಿಯಲ್ಲಿನ ಕೇಂದ್ರೀಯ ಕಟ್ಟಡ ಸಂಶೋಧನಾ ಕೇಂದ್ರವು Central Building Research Institute of Roorkee ಕಂಪನರಹಿತ ಮನೆಗಳನ್ನು ನಿರ್ಮಿಸುವುದು ಹೇಗೆ ಎಂಬುದು ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿದೆ. ಇದು ಕಂಪನರಹಿತವಾಗಿರ್ತಕ್ಕಂಥ ಮನೆ. ಕಂಪನ ಸುರಕ್ಷಿತವಾಗಿಸಲು ಕಟ್ಟಡಗಳ ವಿನ್ಯಾಸ, ಅರ್ಹ ವಾಸ್ತುಶಿಲ್ಪಗಳನ್ನು ಹಾಗೂ ರಚನಾ ಅಭಿಯಂತರನ್ನು ಸಂಪರ್ಕಿಸುವುದು. ಭೂಕಂಪ ಪ್ರದೇಶಗಳಲ್ಲಿ ಭಾರೀ ನಿರ್ಮಾಣ ಸಾಮಗ್ರಿಗಳಿಗಿಂತಲೂ ಮಣ್ಣು ಮತ್ತು ಮರ ಬಳಸುವುದು ಉತ್ತಮ. ಛಾವಣಿಯನ್ನು ಸಾಧ್ಯವಾದಷ್ಟು ಹಗುರವಾಗಿಸಬೇಕು. ಇದರಿಂದ ಕುಸಿತದ ಸಮಯದಲ್ಲಿ ಹಾನಿಯ ಪ್ರಮಾಣ ಕಡಿಮೆ ಆಗ್ತದೆ. ಅಲ್ಮೇರಾಗಳು ಮತ್ತು ಕಪಾಟುಗಳನ್ನು ಗೋಡೆಗೆ ಜೋಡಿಸಿದಂತೆ ನಿರ್ಮಿಸುವುದರಿಂದ ಸುಲಭವಾಗಿ ಕುಸಿಯುವುದಿಲ್ಲ. ಇನ್ನು ಕಂಪನ ಸುರಕ್ಷಿತವಾಗಿಸ್ಬೇಕಾದ್ರೆ ಕಟ್ಟಡ ವಿನ್ಯಾಸ ನೋಡಿದಾಗ ಭೂಕಂಪ ಸಂದರ್ಭದಲ್ಲಿ ಗೋಡೆಗೆ ಗೋಡೆ ಗಡಿಯಾರ, ಭಾವಚಿತ್ರ ಚೌಕಟ್ಟು, ಜಲತಾಪಕ ಮುಂತಾದವುಗಳ ಮೇಲೆ ಬೀಳದಂತೆ ಜಾಗರೂಕತೆಯನ್ನು ನೇತು ಹಾಕುವುದು. ಭೂಕಂಪದ ಸಮಯದಲ್ಲಿ ಕೆಲವು ಕಟ್ಟಡಗಳು ಬೆಂಕಿಗೆ ಆಹುತಿಯಾಗಿರುವುದರಿಂದ ಬೆಂಕಿ ನಂದಿಸಲು ಅಗ್ನಿಶಾಮಕ ಉಪಕರಣವನ್ನು ಕಟ್ಟಡಗಳಲ್ಲಿ ಅಳವಡಿಸಿಕೊಳ್ಳುವುದು ಸಾಕಷ್ಟು ಸೂಕ್ತವಾಗಿರ್ತದೆ. ಅದಕ್ಕೆ ಹತ್ರ ಭೂಕಂಪದಿಂದ ಆಗ್ತಕ್ಕಂಥ ರಕ್ಷಣಾ ಕ್ರಮಗಳಂದ್ರೆ ನೀವು ಮನೆಯಲ್ಲಿದ್ದಾಗ ಯಾವ ರೀತಿ ರಕ್ಷಣೆ ಮಾಡ್ಕೋಬೇಕಂದ್ರೆ, ನಡುಕ ನಿಲ್ಲುವವರೆಗೂ ಮೇಜಿನ ಕೆಳಭಾಗದಲ್ಲಿ ಆಶ್ರಯ ಪಡೆಯಿರಿ. ಅಂದ್ರೆ ನಡುಗ್ತದೆ, ಭೂಕಂಪ ಆದಾಗ ನಡುಗ್ತದಲ್ಲ, ಅವು ನಿಲ್ಲುವವರೆಗೂ ಕೆಳಭಾಗದಲ್ಲಿ ಇರಬೇಕಾಗ್ತದೆ. ನಿಮ್ಮ ಮೇಲೆ ಬೀಳಬಹುದಾದ ಎತ್ತರವಾದ ಮತ್ತು ಭಾರವಾದ ವಸ್ತುಗಳಿಂದ ದೂರ ಇರಬೇಕಾಗ್ತದೆ. ನೀವು ಹಾಸಿಗೆಯ ಮೇಲಿದ್ದರೆ ಮೇಲೇಳದೆ ದಿಂಬಿನಿಂದ ತಲೆಯನ್ನು ರಕ್ಷಿಸಿಕೊಳ್ಳಿ.
ನೀವು ಹೊರಗಿದ್ರೆ ಕಟ್ಟಡಗಳು, ಮರಗಳು ಮತ್ತು ಮೇಲಿನ ವಿದ್ಯುತ್ ತಂತಿಗಳಿಂದ ದೂರದಲ್ಲಿರುವ ಸೂಕ್ತ ಸ್ಥಳಗಳ ನೆಲದ ಮೇಲೆ ನೀವು ಕುಳಿತುಕೊಳ್ಳಬೇಕಾಗ್ತದೆ. ಇನ್ನು ಕಾರು ಅಥವಾ ಬಸ್ಸಿನಲ್ಲಿದ್ದರೆ ಹೊರ ಬರಬೇಡಿ. ಚಾಲಕನಿಗೆ ಭೂಕಂಪನ ವಲಯದಿಂದ ನಿಧಾನವಾಗಿ ದೂರ ಚಲಿಸಲು ತಿಳಿಸಿ. ನಡುಕ ನಿಲ್ಲುವವರೆಗೂ ಹೊರ ಬರಬೇಡಿ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಹ ಸಂಪೂರ್ಣವಾದ ನೋಟ್ಸ್. ವಿದ್ಯಾರ್ಥಿಗಳಿಗೆ ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದ್ರ ಚಾನಲ್ ವೀಕ್ಷಣೆ ಮಾಡಿರ್ತಕ್ಕಂಥ ಎಲ್ಲ 8ನೇ ತರಗತಿ ಎಂಬುದು ವಿದ್ಯಾರ್ಥಿಗಳಿಗೆ ಧನ್ಯವಾದ ತಿಳಿಸುತ್ತಾ, thank you to and all.